ಶಿಡ್ಲಘಟ್ಟ ತಾಲೂಕಿನ ಇರಗಪ್ಪನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಶಾಲೆಗೆ ಅನು ಅಕ್ಕ ಮತ್ತು ಅವರ ತಂಡದವರು ಸುಣ್ಣ ಬಣ್ಣ ಬಳಿಯಲು ಆಗಮಿಸಿದ್ದು, 24 ಗಂಟೆಗಳ ಒಳಗಾಗಿ ಪೂರ್ತಿಗೊಳಿಸುವುದಾಗಿ ಹೇಳಿದ್ದರು. ಆದರೆ ಯಾರೋ ಕಿಡಿಗೇಡಿಗಳು ರಾತ್ರಿಯ ವೇಳೆ ವೈಯಕ್ತಿಕ ದ್ವೇಷಗಳಿಂದ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸಿದ ಕಾರಣ ತಮ್ಮ ಕಾರ್ಯಕ್ಕೆ ಅಡಚಣೆಯಾಗಿ ತೊಂದರೆ ಅನುಭವಿಸುವಂತಾಗಿತ್ತು. ಈ ಬಗ್ಗೆ ಇಂದು ಅವರು ಬೇಸರವನ್ನು ವ್ಯಕ್ತಪಡಿಸಿದ್ದು, ಈ ರೀತಿ ಕೆಲಸಗಳನ್ನು ಮಾಡಬೇಡಿ ಎಂದು ಅವರು ಮನವಿ ಮಾಡಿದರು.
ನಮಸ್ತೆ, ನಾವು ಇರಗಪ್ಪನಹಳ್ಳಿ ಶಾಲೆಯನ್ನ 24 ಗಂಟೆಯಲ್ಲಿ ಮುಗಿಸ್ಕೊಡ್ತೀವಿ ಅಂತ ಹೇಳಿದ್ವಿ. ಆದ್ರೆ ಕಾರಣಾಂತರಗಳಿಂದ ಒಂದು 8 ಅವರ್ ಕೆಲಸ ಲೇಟ್ ಆಯ್ತು. ಯಾಕಂತಂದ್ರೆ ಅವತ್ತು ನಾವು ಬಂದಿನೇ ಶಾಲೆಗೆ ನೈಟೇ ಕೆಲಸ ಸ್ಟಾರ್ಟ್ ಮಾಡ್ಬೇಕಂದ್ಬಿಟ್ಟು ಫೋಕಸ್ ಲೈಟ್ ಎಲ್ಲ ಅರೇಂಜ್ ಮಾಡ್ಕೊಂಡಿದ್ವಿ. ಈ ಶಾಲೆಯ ಶಿಕ್ಷಕರು ಕೂಡ ಹಂಗೆ ಸ್ಪಂದಿಸಿದ್ರು. ಅವತ್ತು
ಕೆಲಸ ನಡೀತಾ ಇತ್ತು. ಒನ್ ಅವರ್ ಕೆಲಸ ಮಾಡಿದ್ವಿ. ಯಾರೋ ಆಗ್ಬಾರ್ದೇ ಇರೋರು ಲೈನ್ ಕಟ್ ಮಾಡಿದ್ರು ಇಲ್ಲಿ. ನಾವೇನೋ ಕರೆಂಟ್ ಹೋಗಿದೆ, ಬರುತ್ತೆ ಒಂದ್ ಗಂಟೆಯಲ್ಲಿ ಅಂತ ಕಾದ್ವಿ ಕಾದ್ವಿ, ಬರ್ಲಿಲ್ಲ ಕರೆಂಟ್.
ನಿಜ ಹೇಳ್ಬೇಕಂದ್ರೆ ನೀವ್ ಈ ತರ ಎಲ್ಲ ಮಾಡೋದ್ರಿಂದ ನಮ್ಗೆ ಎಷ್ಟು ಸಮಸ್ಯೆ ಆಗಿತ್ತು ಗೊತ್ತಾ? ಅವತ್ತು ನಮ್ಮ ಮೊಬೈಲ್ ಅಲ್ಲಿ ಚಾರ್ಜ್ ಕಡಿಮೆ ಇರೋದ್ರಿಂದ ಸ್ವಲ್ಪ ಏನೋ ಕರೆಂಟ್ ಬರುತ್ತೆ ಬರುತ್ತೆ ಅಂತ ಅಂದ್ಬಿಟ್ಟು ತುಂಬಾ ಹೊತ್ತು ವೆಯ್ಟ್ ಮಾಡ್ತಾ ಹಂಗೆ ಮೊಬೈಲ್ ಬಳಸ್ಬಿಟ್ವಿ. ಅದಾದ ನಂತರ ಎಲ್ಲರ ಮೊಬೈಲ್ಗಳು ಆಫ್ ಆದ್ವು. ಇದು ಬಂದ್ಬಿಟ್ಟು ಊರಿಂದ ಒಂಚೂರು ಹೊರ್ಗಡೆ ಇರೋದ್ರಿಂದ ಈ ಕಡೆ ವಾತಾವರಣ ಒಂಥರ ಗಂಭೀರವಾಗಿದೆ, ಒಂಥರ
ನಿರ್ಜನ ಪ್ರದೇಶ.
ನಿರ್ಜನ ಪ್ರದೇಶ ಇದು. ಮತ್ತೆ ನಮ್ಮ ಮೊಬೈಲ್ಗಳೆಲ್ಲ ಸ್ವಿಚ್ ಆಫ್ ಆಗಿತ್ತು. ನೈಟ್ ಕರೆಂಟ್ ಇದ್ದಿಲ್ಲ, ಮತ್ತೆ ಫ್ಯಾನ್ ಇಲ್ಲ. ತುಂಬಾ ಕಷ್ಟಪಟ್ವಿ. ಹೊರಗಡೆ ನಾವು ವಾಶ್ರೂಮ್ಗೆ ಹೋಗ್ಬೇಕಂದ್ರೂ ಕಷ್ಟ ಆಗ್ತಿತ್ತು. ಯಾಕಂತಂದ್ರೆ ಮೊಬೈಲ್ ಅಲ್ಲಿ ಚಾರ್ಜ್ ಕೂಡ ಖಾಲಿಯಾಗಿರೋದ್ರಿಂದ ಟಾರ್ಚ್ ಕೂಡ ನಮ್ಗಿದ್ದಿಲ್ಲ. ಆದ್ರಿಂದ ತುಂಬಾ ಅಂದ್ರೆ ತುಂಬಾ ಸಮಸ್ಯೆ ಆಗಿತ್ತು. ನೈಟ್ ಕೂಡ ಸರಿಯಾಗಿ ನಿದ್ದೆ ಮಾಡಕ್ ಆಗ್ತಿದ್ದಿಲ್ಲ. ಯಾಕಂದ್ರೆ ನಿರ್ಜನ ಪ್ರದೇಶದಲ್ಲಿ ನಿದ್ದೆ ಮಾಡೋದು ಕೂಡ ನಮ್ಗೆ ಕಷ್ಟ ಆಗಿತ್ತು. ಈ ತರ ಎಲ್ಲ ಮಾಡೋದು ತಪ್ಪಾಗುತ್ತೆ. ನಿಮ್ ನಿಮ್ಮ ಊರಿನವರ ವೈಯಕ್ತಿಕ ದ್ವೇಷಗಳು ಏನೇನೋ ಸಾವಿರ ಇಟ್ಕೊಳ್ಳಿ, ಆದ್ರೆ ಈ ತರ ಹೊರಗಿನಿಂದ ಯಾರೋ ಒಬ್ರು ಬಂದ್ಬಿಟ್ಟು ಏನೋ ಒಂದ್ ಸೇವೆ ಸಲ್ಲಿಸ್ತಾರೆ ನಿಮ್ಮೂರ್ಗೆ ಅಂತ ಅಂದಾಗ ಈ ತರ ಮಾಡೋದು ನಿಜವಾಗ್ಲೂ ಅಪರಾಧನೇ, ಇದು ತಪ್ಪಂತ ಹೇಳಕ್ ಇಷ್ಟಪಡ್ತೀನಿ. ನಾವು ನೈಟ್ ಅನ್ಕೊಂಡ್ವಿ ಏನೋ ಹಾಳಾಗಿರ್ಬೋದು, ಏನಾದ್ರು ಪ್ರಾಬ್ಲಮ್ ಆಗಿರ್ಬೋದು, ಆಗ್ ಬರುತ್ತೆ ಈಗ ಬರುತ್ತೆ ಅಂತ ನೈಟ್ ಎಲ್ಲ ಕಾದಿದೀವಿ. ಕರೆಂಟ್ ಕೊನೆಗೆ ಬರ್ಲೇ ಇಲ್ಲ.
ಆದ್ರೆ ಬೆಳಗ್ಗೆ ಬೆಳಗ್ಗೆ ತಿಳಿತು ನಮ್ಗೆ ವಿಚಾರ ಈ ತರ ಆಗಿದೆ ಅಂತ.
ಒಂದಿನ ಪೂರ್ತಿ ಬೇಕಂತಾನೆ ಫ್ಯೂಸ್ ಎಲ್ಲ ಅಲ್ಲಿ ಕಿತ್ಬಿಟ್ಟು ಕರೆಂಟ್ ಸಪ್ಲೈನ ಇದು ಕಟ್ ಮಾಡಿದ್ರು ಅಂತ ಗೊತ್ತಾಯ್ತು. ಅದಾದ ನಂತರ ಆದ್ರೂ ಕೂಡ ನಿನ್ನೆಯಿಂದ ನಾವು ಬಿಟ್ಟು ಬಿಡದೆ ಕೆಲಸ ಮಾಡಿದೀವಿ. ಇನ್ನೇನು ಇನ್ನು 10% ಅಷ್ಟೇ ವರ್ಕ್ ಇದೆ. ಅದ್ ಬಿಟ್ರೆ ಎಲ್ಲಾ ಕೆಲಸ ಮುಗೀತು. ಇದಷ್ಟೇ ಅಲ್ಲ, ಈ ಶಾಲೆ ಜೊತೆಗೆ ಪಕ್ಕದ ಶಾಲೆನೂ ಕೂಡ ಮಾಡಿದೀವಿ. ಎಲ್ರು ಕೂಡ ತಂಡದ ಒಂದು ಪರಿಶ್ರಮದಿಂದ ಈ ಒಂದು ಶಾಲೆ ಅಚ್ಚುಕಟ್ಟಾಗಿ ಆಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ರಿಗೂ ಕೇಳ್ಕೊಳ್ಳೋದು ಒಂದೇ, ನಿಮ್ ನಿಮ್ಮ ಊರಿನ ದ್ವೇಷಗಳು ಸಾವಿರ ಇರ್ಲಿ, ಆದ್ರೆ ಯಾರಾದ್ರೂ ನಿಮ್ ಊರಿಗೆ ಬಂದ್ಬಿಟ್ಟು ಚಿಕ್ಕ ಪುಟ್ಟ ಸೇವೆಗಳನ್ನ ಸಲ್ಲಿಸ್ತಾರೆ ಅಂದಾಗ ಅದಕ್ಕೆ ನೀವು ಒಳ್ಳೇದ್ ಮಾಡಕ್ ಆಗದಿದ್ರು ಪರವಾಗಿಲ್ಲ, ಕೆಟ್ಟದ್ ಮಾತ್ರ ಮಾಡ್ಬೇಡಿ ಅಂತ.
ಧನ್ಯವಾದ.